NCIB Times ಮೀಡಿಯಾಗೆ ಸ್ವಾಗತ. ಫೀಲಿಂಗ್ ಬರ್ತಾ ಇಲ್ಲ ಅಂತ ಹೇಳಿ ಮದುವೆ ಮಂಟಪದಿಂದ ವರ ಜೂಟ್, ಕುಟುಂಬಸ್ಥರು ಕಕ್ಕಾಬಿಕ್ಕಿ. ರಿಸೆಪ್ಷನ್ ಅಲ್ಲಿ ನಗುತ್ತಲೇ ಫೋಟೋ ತೆಗೆಸ್ಕೊಂಡ, ಕೊನೆ ಕ್ಷಣದಲ್ಲಿ ಫೀಲಿಂಗ್ ಬರ್ತಾ ಇಲ್ಲ ಅಂತ ಹೇಳ್ತಾನೆ. ಇದು ಒಕ್ಕಲಿಗರ ಸಂಘಕ್ಕೆ ಮಾಡಿರುವಂತಹ ಅನ್ಯಾಯ. ಅವನು ಒಕ್ಕಲಿಗನೇ ಅಲ್ಲ, ಈ ಹಿಂದೆಯೂ ಕೂಡ ಹೀಗೆ ಮಾಡಿದ್ದಂತೆ. ಈಗ ಮದುವೆ ಬೇಡ ಅಂತ ಹೇಳಿ ಅನ್ಯಾಯವನ್ನ ಮಾಡಿದ್ದಾನೆ. ನಾವು ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಟ್ಟಿದ್ದೇವೆ, ಮುಂದೇನಾಗತ್ತೆ ಅದು ಕಾನೂನು ಪ್ರಕಾರವೇ ಆಗಲಿ ಅಂತ ಹೇಳಿ ವಧುವಿನ ದೊಡ್ಡಪ್ಪ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಬಾಳೆಪುರ ಗ್ರಾಮದಲ್ಲಿ ವರನೊಬ್ಬ ತಾಳಿ ಕಟ್ಟುವ ವೇಳೆ ನನಗೆ ಫೀಲಿಂಗ್ ಬರ್ತಾ ಇಲ್ಲ, ಮದುವೆ ಬೇಡ ಅಂತ ಹೇಳಿ ಸ್ವಲ್ಪ ದಿನ ಸಮಯಾವಕಾಶವನ್ನ ಕೊಡಿ ಅಂತ ಹೇಳಿ ಮದುವೆ ಮಂಟಪದಿಂದ ಹೊರಟೋಗಿರುವಂತಹ ವಿಚಿತ್ರವಾಗಿರುವಂತಹ ಘಟನೆ ನಡೆದಿದೆ. ಮದುವೆ ವರ ವಧು ಇವರೇ ಸೇರ್ಬೇಕು ಅಂತ ಹೇಳಿ ಮೊದಲೇ ನಿಶ್ಚಯ ಆಗಿರುತ್ತೆ. ಅದು ಯಾರೇ ಬಂದ್ರು ಏನೇ ಆದ್ರೂ ಕೂಡ ತಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತು ಕೂಡ ಇದೆ. ಎಷ್ಟೋ ಮದುವೆಗಳು ಮಾತುಕತೆ, ಮೇಳ, ನಿಶ್ಚಿತಾರ್ಥದ ಬಳಿಕ ಮುರಿದು ಬಿದ್ದಿರುವಂತಹ ಉದಾಹರಣೆ ಕೂಡ ಇದೆ. ಇನ್ನು ಕೆಲ ಮದುವೆಗಳು ಮಂಟಪದವರೆಗೂ ಬಂದು ಕ್ಯಾನ್ಸಲ್ ಆಗಿರುವಂತಹ ಘಟನೆಗಳು ಕೂಡ ಇತ್ತೀಚೆಗೆ ಹೆಚ್ಚಾಗಿ ಬೆಳಕಿಗೆ ಬರ್ತಾ ಇದೆ. ಇನ್ನು ದೇವನಹಳ್ಳಿಯಲ್ಲಿ ಮುರಿದು ಬಿದ್ದಿರುವಂತಹ ಮದುವೆಯ ಬಗ್ಗೆ ಸ್ಥಳೀಯರು ಈ ರೀತಿಯಾಗಿ ಹೇಳ್ತಾರೆ. ವಧು ಮೇಲೆಯೇ ನನಗೆ ಅನುಮಾನ ಇದೆ ಅಂತ ಹೇಳಿ ಕೊನೆ ಕ್ಷಣದಲ್ಲಿ ಮದುವೆಯನ್ನ ನಿರಾಕರಿಸಿದ್ದಾನೆ. ಈ ಹಿಂದೆ ಯುವತಿ ಬೇರೊಬ್ಬರನ್ನ ಪ್ರೀತಿಸ್ತಾ ಇದ್ಲು ಅನ್ನುವಂತಹ ಕಾರಣಕ್ಕಾಗಿ ವೇಣು ಅನ್ನುವಂತಹ ವರ ಹೀಗೆ ನಡೆದುಕೊಂಡಿದ್ದಾನೆ ಅಂತ ಹೇಳಲಾಗಿದೆ. ಮದುವೆಯ ಮುಂಚೆಯೇ ನಾನು ಬೇರೊಬ್ಬರನ್ನ ಪ್ರೀತಿ ಮಾಡ್ತಾ ಇದ್ದೆ ಅಂತ ಹೇಳಿ ವೇಣು ಜೊತೆ ಆಕೆ ಹೇಳ್ಕೊಂಡಿದ್ಲು. ಆಗ ಆತ ಇದೆಲ್ಲವೂ ಕೂಡ ಮುಗಿದು ಹೋಗಿರುವಂತಹ ಅಧ್ಯಾಯ ಅಂತ ಹೇಳಿ ಮದುವೆಗೆ ಓಕೆ ಅಂತ ಹೇಳಿದ್ನಂತೆ. ಬಳಿಕ ನಗನಗುತ್ತಾ ಆರತಕ್ಷತೆ ಕಾರ್ಯ ಕೂಡ ಮುಗಿಸ್ಕೊಂಡಿದ್ದ. ಬೆಳಗ್ಗೆ ಕೊನೆ ಕ್ಷಣದಲ್ಲಿ ಆ ಹುಡುಗಿ ಜೊತೆನಲ್ಲಿ ಮದುವೆನೇ ಬೇಡ ಅಂತ ಹೇಳಿ ಮಂಟಪದಿಂದ ಎಸ್ಕೇಪ್ ಆಗಿದ್ದಾನೆ. ಈ ಘಟನೆಯ ನಂತರ ವಧು ಹಾಗೂ ವರನ ಕುಟುಂಬಸ್ಥರು ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದಾರೆ. ವಧು ಕುಟುಂಬಸ್ಥರು ಮದುವೆ ಮುರಿದಿರುವಂತಹ ವಿಚಾರಕ್ಕೆ ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಒತ್ತಾಯ ಮಾಡ್ತಿದ್ದಾರೆ. ಈ ಘಟನೆಯ ಸಂಬಂಧ ಇದೀಗ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ರಾತ್ರಿ ಆರತಕ್ಷತೆಯಲ್ಲಿ ನಗನಗತಾ ಫೋಟೋ ತೆಗೆಸಿಕೊಂಡಿದ್ದ. ಅರಿಶಿಣ, ಮೆಹಂದಿ ಶಾಸ್ತ್ರ ಎಲ್ಲವೂ ಕೂಡ ಚೆನ್ನಾಗಿ ಆಗಿತ್ತು. ಆದ್ರೆ ಧಾರೆಯ ದಿನ ವರ ಸಿಡುಕಿದ್ದಾನೆ. ಇದನ್ನ ನೋಡಿ ನಮ್ಗೆ ಭಯ ಆಯ್ತು. ಅವನು ನಡೆದುಕೊಳ್ತಾ ಇದ್ದಂತಹ ರೀತಿ ಕೂಡ ಸರಿ ಇರ್ಲಿಲ್ಲ. ಪೋಷಕರನ್ನ ಕೂಡ ಸಾಕಷ್ಟು ಸಾರಿ ಬೈತಾ ಇದ್ದ. ಆಮೇಲೆ ನೋಡಿದ್ರೆ ಮದುವೆನೆ ಬೇಡ ಅಂತ ಹೇಳಿ ಎದ್ದು ಹೋಗಿದ್ದಾನೆ. ಇದರಿಂದ ನಮ್ಮ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ, ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿ ಇದೀಗ ವಧುವಿನ ಸಂಬಂಧಿಕರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ವಧುವಿನ ದೊಡ್ಡಪ್ಪ ಈ ಬಗ್ಗೆ ಮಾತನಾಡಿ, ರಿಸೆಪ್ಷನ್ ಅಲ್ಲಿ ನಗ್ತಾನೆ ಆತ ಫೋಟೋ ತೆಗೆಸ್ಕೊಂಡ, ಆದ್ರೆ ಕೊನೆ ಕ್ಷಣದಲ್ಲಿ ನನಗೆ ಫೀಲಿಂಗ್ ಬರ್ತಾ ಇಲ್ಲ ಅಂತ ಹೇಳಿ ಮದುವೆಯನ್ನ ಬಿಟ್ಟು ಹೋಗಿದ್ದಾನೆ. ಇದು ಒಕ್ಕಲಿಗರ ಸಂಘಕ್ಕೆ ಮಾಡಿರುವಂತಹ ಅನ್ಯಾಯ. ಆತ ಈ ರೀತಿ ಮಾಡಬಾರ್ದಾಗಿತ್ತು. ಕಾನೂನಿನ ಪ್ರಕಾರ ಏನು ಕ್ರಮ ಆಗ್ಬೇಕೋ ಅದು ಆಗ್ಲಿ ಅಂತ ಹೇಳಿ ಅವರ ದೊಡ್ಡಪ್ಪ ತಿಳಿಸಿದ್ದಾರೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.